ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. P K L season eleven auction ಯಾವ ತಂಡದ ಹತ್ರ ಎಷ್ಟು ಪರ್ಸ್ ಬ್ಯಾಲೆನ್ಸ್ ಇದೆ, ಅದೇ ಥರ ನಮ್ಮ ಬುಲ್ಸ್ ತಂಡದ ಹತ್ರ ಎಷ್ಟು ಕೋಟಿ ಗೊತ್ತಾ, ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬಾರಿಯ P K L season eleven auction ಇದೇ ಆಗಸ್ಟ್ ಹದಿನೈದು ಮತ್ತು ಹದಿನಾರರಂದು ನಡೀತದೆ. ಈಗಾಗಲೇ ಎಲ್ಲ ತಂಡದ ಪರ್ಸ್ ಬ್ಯಾಲೆನ್ಸ್ ಕೂಡ ಬಿಡುಗಡೆಯಾಗಿದೆ. ಅಂದರೆ ಟ್ವೆಲ್ ಟೀಮ್ಸ್ ಪರ್ಸ್ ಬ್ಯಾಲೆನ್ಸ್ ಯಾವ ಥರದ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಮೊದಲಿಗೆ ತಮಿಳ್ ತಲೈವಾಸ್ ತಂಡದ ಹತ್ರ ಇರುವ ಪರ್ಸ್ ಬ್ಯಾಲೆನ್ಸ್ ಟೋಟಲ್ ಇವರು ಸ್ಪೆಂಟ್ ಮಾಡಿದ್ದು ಎರಡು ಕೋಟಿ ನಲವತ್ತ್ಮೂರು ಲಕ್ಷ. ಬಟ್ ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ನೋಡಿದ್ರೆ ಎರಡು ಪಾಯಿಂಟ್ ಐವತ್ತೇಳು ಕೋಟಿ ರೂಪಾಯಿ ಇದೆ. ಇನ್ನು ಪುಣೇರಿ ಪಲ್ಟನ್ ತಂಡದ ಹತ್ರ ಅಂದರೆ ಇವರು ಟೋಟಲ್ ಸ್ಪೆಂಟ್ ಮಾಡಿದ್ದು ಎರಡು ಪಾಯಿಂಟ್ ಎಂಬತ್ತ ಎಂಟು ಕೋಟಿ. ಇನ್ನು ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ನೋಡಿದರೆ ಟೂ ಪಾಯಿಂಟ್ ಟ್ವೆಲ್ ಕ್ರೋರ್ ಇದೆ. ಇನ್ನು ತೆಲುಗು ಟೈಟನ್ಸ್ ತಂಡದ ಹತ್ರ ಟೋಟಲ್ ಸ್ಪೆಂಟ್ ಬ್ಯಾಲೆನ್ಸ್ ನೋಡೋದಾದರೆ ಒನ್ ಪಾಯಿಂಟ್ ಏಯ್ಟೀನ್ ಕ್ರೋರ್ ಇದೆ. ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ನೋಡೋದಾದರೆ three point eighty two crore ಇದೆ. ಬೆಂಗಳೂರು ಬುಲ್ಸ್ ತಂಡದ ಹತ್ರ ಟೋಟಲ್ ಸ್ಪೆಂಟ್ ಬ್ಯಾಲೆನ್ಸ್ ಒಂದು ಪಾಯಿಂಟ್ ತೊಂಬತ್ತ ಎಂಟು ಕೋಟಿ ಆದರೆ ಅಂದರೆ remaining purse balance three point zero two crore ಇದೆ. ಇನ್ನು ಯು ಮುಂಬಾ ತಂಡದ ಹತ್ರ ಟೋಟಲ್ ಸ್ಪೆಂಟ್ ಬ್ಯಾಲೆನ್ಸ್ ಟೋಟಲ್ ಇವರು ಖರ್ಚು ಮಾಡಿದ್ದು ಎರಡು ಪಾಯಿಂಟ್ ಹನ್ನೆರಡು ಕೋಟಿ. Remaining purse balance two point eighty eight crore ಇದೆ. ಇನ್ನು ಬೆಂಗಾಲ್ ವಾರಿಯರ್ಸ್ ತಂಡದ ಹತ್ರ ಟೋಟಲ್ ಸ್ಪೆಂಟ್ ಬ್ಯಾಲೆನ್ಸ್ ನೋಡಿದರೆ one point thirty eight crore, remaining purse balance ನೋಡಿದರೆ three point sixty two crore ಇದೆ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ಹತ್ರ total spent balance two point seventy one crore ಆದರೆ remaining purse balance two point twenty nine crore ಇದೆ. ಇನ್ನು ಯು ಪಿ ಯೋಧ ತಂಡದ ಹತ್ರ total spent balance one point eighty four crore ಇದ್ದರೆ remaining purse balance three point sixteen crore ಇದೆ. ದಬಾಂಗ್ ದೆಹಲಿ ಕೆ ಸಿ ತಂಡ ಟೋಟಲ್ ಖರ್ಚು ಮಾಡಿದ್ದು ಎರಡು ಪಾಯಿಂಟ್ ಮೂವತ್ತ ನಾಲ್ಕು ಕೋಟಿ ರೂಪಾಯಿ ಆದರೆ ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ಎರಡು ಪಾಯಿಂಟ್ ಅರವತ್ತಾರು ಕೋಟಿ ರೂಪಾಯಿ ಇದೆ. ಗುಜರಾತ್ ತಂಡದ ಹತ್ರ total spent balance ninety two lakh ಇದ್ರೆ ಅದೇ ರೀತಿಯಾಗಿ remaining purse balance four point zero eight crore ಇದೆ. ಹರಿಯಾಣ ಸ್ಟೀಲರ್ಸ್ ತಂಡ ಟೋಟಲ್ ಖರ್ಚು ಮಾಡಿದ್ದು ಎರಡು ಪಾಯಿಂಟ್ ಅರವತ್ತೆಂಟು ಕೋಟಿ ಆದರೆ remaining purse balance two point thirty two crore ಇದೆ. ಇನ್ನು ಹೈಯೆಸ್ಟ್ ಪರ್ಸ್ ಬ್ಯಾಲೆನ್ಸ್ ಇರೋದು ಗುಜರಾತ್ ಜೈಂಟ್ಸ್ ತಂಡದ ಹತ್ರ four point zero eight crore ಇದೆ. ಹೈಯೆಸ್ಟ್ ಪರ್ಸ್ ಬ್ಯಾಲೆನ್ಸ್ ಇರೋದು ಪುಣೇರಿ ಪಲ್ಟನ್ ಹತ್ರ ಟೂ ಪಾಯಿಂಟ್ ಟ್ವೆಲ್ ಕ್ರೋರ್ ಇದೆ. ಏನಪ್ಪ ಅಂದರೆ ಆಲ್ ಟೀಮ್ ಪಿ ಕೆ ಎಲ್ ಆಕ್ಷನ್ನ ಒಟ್ಟಾರಾಗಿ ಪರ್ಸ್ ಬ್ಯಾಲೆನ್ಸ್ ಆಗಿದೆ. ವಿಡಿಯೋ ಇಷ್ಟಾದರೆ ಫಾಲೋ ಮಾಡಿ. ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.